ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಗೋಕರ್ಣದಿಂದ ಪಯ್ಯನ್ನೂರಿನವರೆಗೆ ನಮ್ಮ ಈ ಪರಶುರಾಮ ಸೃಷ್ಟಿಯಲ್ಲಿರುವಂಥ ಈ ಭೂ ಪ್ರದೇಶವನ್ನು 64 ಗ್ರಾಮಗಳಾಗಿ ವಿಂಗಡಿಸಿ ಅದರಲ್ಲಿ 32 ಗ್ರಾಮಗಳು ತುಳುವ ಗ್ರಾಮಗಳು, ಹಾಗೆಯೇ 32 ಗ್ರಾಮಗಳು ಮಲಯಾಳ ಗ್ರಾಮಗಳು. ಇಂಥ 32 ತುಳುವ ಗ್ರಾಮಗಳಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ ಒಂದೊಂದು ದೇವಸ್ಥಾನ ಇತ್ತು. ಈಗ ಅಂಥ ಹೆಚ್ಚಿನ ದೇವಾಲಯಗಳೆಲ್ಲವೂ ಇಲ್ಲದ ಸ್ಥಿತಿಯಲ್ಲಿದೆ. ಈಗ ಸಿಕ್ಕಿರುವಂಥ ತುಳುವೇಶ್ವರ, ತುಳುವೇಶ್ವರಿ, ಹಾಗೆಯೇ ತುಳುವೇಶ್ವರ ಗೋಪಾಲಕೃಷ್ಣ ದೇವಸ್ಥಾನ, ಹೀಗೆ ಹಲವು ದೇವಸ್ಥಾನಗಳ ಬಗ್ಗೆ ಹಂತ ಹಂತವಾಗಿ ತಿಳಿಸ್ತಾ ಹೋಗ್ತೇನೆ. ಹೀಗೆ ಅಳಿದು ಹೋದಂಥ ಈ ತುಳು ಸಂಸ್ಕೃತಿಯ ದೇವಸ್ಥಾನಗಳಲ್ಲಿ ಒಂದು ದೇವಸ್ಥಾನ ನಂಚಾರು ಖಡ್ಗೇಶ್ವರಿ ದೇವಸ್ಥಾನ. ಕುಂದಾಪುರದ ಹತ್ತಿರ ಇರುವಂಥ ನಂಚಾರು ಅನ್ನುವಂಥ ಊರು. ಅಲ್ಲಿ ನೀಲಕಂಠ ಕರಬ ಅನ್ನುವಂಥ ಬ್ರಾಹ್ಮಣ ದಂಪತಿಗಳು ವಾಸವಾಗಿದ್ದಂಥ ಪ್ರದೇಶ ಅದು. ಹೀಗೆ ಅವರ ಹಿಂದಿನ ಮನೆ ಏನಿತ್ತು, ಆ ಹಿಂದಿನ ಮನೆಯ ಜಾಗದಲ್ಲಿ ಕಲರಿಯ ವಿದ್ಯೆಗಳನ್ನು ಕಲಿಸುವಂಥ ಗರಡಿ ಇತ್ತು. ಈ ಗರಡಿ ಇತ್ತು ಅನ್ನುವುದಕ್ಕೆ ಅಲ್ಲಿರುವಂಥ ದೈವಗಳು ಮಲಸಾದಿರ ಅನ್ನುವಂಥ ಜೈನ ಧರ್ಮದ ಒಂದು ದೈವದ ಸಾನ್ನಿಧ್ಯ, ಹಾಗೆಯೇ ಪಂಜುರ್ಲಿ ಹಾಯಿಗುಳಿಯ ಸಾನ್ನಿಧ್ಯ, ಯಕ್ಷ ಕಲ್ಲು ಕುಟ್ಟಿಗ ಮತ್ತು ಮಂತ್ರಗಣ ಅನ್ನುವಂಥ 3 ಸಾನ್ನಿಧ್ಯಗಳು. ಹೀಗೆ ಇಷ್ಟು ಸಾನ್ನಿಧ್ಯಗಳನ್ನು ಹೊಸತಾಗಿ ನಿರ್ಮಿಸಿದ್ದಾರೆ. ಹಾಗೆ ಅದರ ಬದಿಯಲ್ಲಿದ್ದಂಥ ವಿಶಾಲವಾದಂಥ ಮನೆ ಈಗ ಪೂರ್ತಿ ಅಳಿವಿನಂಚಿನಲ್ಲಿದೆ, ಜೀರ್ಣಾವಸ್ಥೆಯಲ್ಲಿದೆ. ಈಗ ನೀಲಕಂಠ ಕರಬರು ಹೊಸ ಮನೆ ಕಟ್ಟಿದ್ದಾರೆ ದೇವಸ್ಥಾನದ ಹತ್ತಿರವೇ. ಹೀಗೆ ದೇವಸ್ಥಾನದ ಒಳಗೆ ಖಡ್ಗೇಶ್ವರಿಯ ಸಾನ್ನಿಧ್ಯ ಇದೆ, ಮೂಲ ದೇವರು, ಹಾಗೆಯೇ ಮುಂಡಂತಾಯ ಅನ್ನುವಂಥ ದೈವ ಇದೆ. ಹಾಗೆ ಎದುರಲ್ಲಿ ನಾಗನ ಸಾನ್ನಿಧ್ಯ, ರಕ್ತೇಶ್ವರಿಯ ಸಾನ್ನಿಧ್ಯ. ಈ ರಕ್ತೇಶ್ವರ ಬದಿಯಲ್ಲಿ ಒಂದು ದೊಡ್ಡ ಸುರಗೆಯ ಮರ ಇದೆ. ಈ ಸುರಗೆಯ ಮರದ ಅಡಿಯಲ್ಲಿ ಒಂದು ಕಪ್ಪು ಕಲ್ಲಿನ ಕಂಬದ ಆಕಾರದಲ್ಲಿ ಒಂದು ಸಾನ್ನಿಧ್ಯ ಇದೆ. ಇದು ಹಾಯಿಗುಳಿ ದೈವದ ಸಾನ್ನಿಧ್ಯ. ಹೀಗೆ ಈ ಎಲ್ಲ ಸಾನ್ನಿಧ್ಯಗಳನ್ನು ದರ್ಶನ ಮಾಡಿ ನಾವು ನೀಲಕಂಠ ಕರಬರ ಮನೆಗೆ ಹೋದೆವು. ನೀಲಕಂಠ ಕರಬರು ಅಂತ ಹೇಳಿದರೆ ರಾಜವಂಶದಲ್ಲಿ ಎಲ್ಲ ಕಾರುಬಾರುಗಳನ್ನು ನೋಡ್ತಾ ಇದ್ದವರು ಕರಬರು ಅಂತ. ಹೀಗೆ ಕರಬರ ಆ ಮನೆಯಲ್ಲಿ ಕಲೆರಿಗೆ ಸಂಬಂಧಪಟ್ಟಂಥ ಖಡ್ಗಗಳು, ಇನ್ನು ಬೇರೆ ಬೇರೆ ಆಯುಧಗಳು, ಹಾಗೆ ಒಂದು 3000 ವರ್ಷ ಹಳೆಯ ಖಡ್ಗ, ಅದರ ಕೈ ತುಂಡಾಗಿದಂತೆ. ಸೊ ಇಂಥದ್ದೆಲ್ಲ ವಸ್ತುಗಳು ಈಗಲೂ ಇದೆ. ಅಲ್ಲಿ ಕಲರಿ ಇತ್ತು ಅನ್ನುವುದಕ್ಕೆ ಸಾಕ್ಷಿಯಾಗಿ ನಿಂತಿದೆ ಅದು. ಇನ್ನು ಕರಬರ ಹತ್ರ ಮಾತನಾಡುವಾಗ ಹೇಳ್ತಾರೆ, ಅವರು ಆ ಖಡ್ಗೇಶ್ವರಿ ಹತ್ರ ಮಾತನಾಡ್ತಾ ಇದ್ರು. ಹಾಗೆ ಖಡ್ಗೇಶ್ವರಿ ಅವರಿಗೆ ಕಾಣಿಸಿಕೊಂಡು ಎಷ್ಟೋ ಕತೆಗಳನ್ನೆಲ್ಲ ಹೇಳಿದ್ದ ವಿಷಯಗಳನ್ನು ತಿಳಿಸಿದ್ರು. ಇದಲ್ಲದೆ ಕರಬರ್ ಹೇಳ್ತಾರೆ, ನಾನು ಪೂರ್ವ ಜನ್ಮದಲ್ಲಿ ಉಳ್ಳಾಲದಲ್ಲಿ ಜನಿಸಿದ್ದೆ ಅಂತ. ಈಗ ಸಾಧಾರಣ ಅವರಿಗೊಂದು 85-90 ವಯಸ್ಸು. ನಾವು ಹೋಗುವ ಕಾಲಕ್ಕೆ ಅವರಿಗೆ ಎದೆಗೆ ಸ್ಟಂಟ್ ಹಾಕಿ ಒಂದು 10 ದಿನ ಆಗಿದೆ ಅಷ್ಟೇ. ಇಂತಹ ಸ್ಥಿತಿಯಲ್ಲಿಯೂ ಅವರು ನಮ್ಮನ್ನು ಕರೆದು ಮಾತನಾಡಿಸಿ ಹೀಗೆ ಅವರ ಹತ್ರ ಹೇಳಿದೆ, ಉಳ್ಳಾಲದಲ್ಲಿ ನೀವು ಹುಟ್ಟಿದ್ದು ಹೌದು ಹೇಳಿ ಆದರೆ ಈ ಖಡ್ಗೇಶ್ವರಿ, ಹಾಯಿಗುಳಿ, ಈ ಕಲ್ಕುಡ, ಮತ್ತೆ ಈ ಜೈನ ಇಂಥದ್ದೆಲ್ಲ ಸಾನ್ನಿಧ್ಯಗಳು ನಿಮ್ಮಲ್ಲಿದೆ. ಹಾಗೆ ಕಲರಿಗೆ ಸಂಬಂಧಪಟ್ಟಂಥ ವಿಷಯಗಳು ನಿಮ್ಮಲ್ಲಿ ಇದೆ ಅಂತ ಇದ್ರೆ ಇದರ ಅರ್ಥ ನೀವು ಉಳ್ಳಾಲದಲ್ಲಿದ್ದದ್ದು ಹೌದು. ಯಾಕಂದರೆ ಅಲ್ಲಿ ಉಳ್ಳಾಲದಲ್ಲಿ 9 ಕೆರೆ ಅನ್ನುವಂಥ ಜಾಗ, ಆ ಜಾಗದಲ್ಲಿ ಸಾಧಾರಣ 3ನೇ ಶತಮಾನದಲ್ಲಿ ಅಲ್ಲೊಬ್ಳು ರಾಜ್ಞಿ ಇದ್ಲು. ಆ ರಾಜ್ಞಿ ಸಲ್ಲೇಖನ ಮಾಡಿ ತನ್ನ ದೇಹವನ್ನು ತ್ಯಾಗ ಮಾಡ್ತಾಳೆ. ಹೀಗೆ ತ್ಯಾಗ ಮಾಡಿದಾಗ ಆ ದೇಹ ಭಾವವನ್ನು ಬಿಟ್ಟು ಅವಳು ಶಕ್ತಿಯಾಗಿ ಪರಿವರ್ತನೆಗೊಳ್ತಾಳೆ. ಹೀಗೆ ಆ ಶಕ್ತಿಯಾಗಿ ಪರಿವರ್ತನೆಗೊಂಡಂತ ಅವಳನ್ನು ಜೈನ ಸಂಸ್ಕೃತಿಯಲ್ಲಿ ಯಕ್ಷಿ ಅಂತ ಕರೀತಾರೆ. ಹಾಗೆ ಅವಳನ್ನು ದೈವಗಳಲ್ಲಿ ಉಳ್ಳಾಲ್ತಿ ಅಂತ ಕರೀತಾರೆ. ಹಾಗೆ ತನ್ನ ಪತಿ ಆ ತ್ರಿನೇತ್ರ ಕದಂಬ ಮಯೂರವರ್ಮ ತಾನು ಸಲ್ಲೇಖನದ ಮುಖಾಂತರ ಸಮುದ್ರದ ಮಧ್ಯದಲ್ಲಿ ತನ್ನ ಶರೀರವನ್ನು ವಿಸರ್ಜಿಸ್ತಾನೆ. ಆಗ ತನ್ನ ಪತಿಯ ಬರುವಿಕೆಯನ್ನು ಕಾದು ಕುಳಿತವಳು ಪಡುಬಿದ್ರೆಯಲ್ಲಿ ಖಡ್ಗೇಶ್ವರಿಯಾಗಿ ನಿಂತಳು ಅಂತ. ಈ ಖಡ್ಗೇಶ್ವರಿ ಯಾರು ಕೇಳಿದ್ರೆ ಈ ತುಳುನಾಡಿಗೆ ಮೊದಲ ರಾಣಿಯವಳು. ಆದ್ದರಿಂದ ಅವಳು ತುಳುವೇಶ್ವರಿ ಅಂತ. ಆ ತುಳುವೇಶ್ವರಿ ಹಾಗೆ ಖಡ್ಗೇಶ್ವರಿ ಅಂತ ಕರೆಯುವಂತ ಆ ರಾಜವಂಶ ಇದ್ದದ್ದು ಅದೇ 9 ಕೆರೆಯಲ್ಲಿ ಸೋಮೇಶ್ವರದ ಹತ್ತಿರ ಉಳ್ಳಾಲದಲ್ಲಿ. ಹೀಗೆ ಖಡ್ಗೇಶ್ವರಿಯಾಗಿ ನಿಂತವಳು. ಅದಲ್ಲದೆ ಈಗ ಅಲ್ಲಿರುವಂಥ ಹಾಯಿಗುಳಿ, ಈ ಹಾಯಿಗುಳಿ ಅಂತ ಹೇಳಿದ್ರೆ ಅದು ಶಿವನ ವಾಹನ ನಂದಿ ಅಂತ ಅಂತ ಹೇಳಿದ್ರೆ ಅದು ಗೋರಕ್ಷನಾಥ ಅಂತ. ಹಾಗೆ ಅಲ್ಲಿ ಕುಂದಾಪುರದ ಕಡೆ ಎಲ್ಲ ಜಟ್ಕೇಶ್ವರ ಅಂತ ಬರ್ತದೆ. ಜಟಕೇಶ್ವರ ಅಂತ ಹೇಳಿದ್ರೆ ಇಲ್ಲಿ ನೀವು ಕದ್ರಿಯಲ್ಲಿ ನೋಡಿರ್ಬಹುದು, ಕುದುರೆಯ ಮೇಲೆ ಜೋಗಿ ಕುಳಿತುಕೊಂಡು ಹೋಗುವುದು. ಇನ್ನು ಆ ಕುದುರೆ ಯಾರದು ಕೇಳಿದ್ರೆ ಆ ಕುದುರೆ ಚೌರಂಗಿನಾಥನ ಕುದುರೆ ಅಂತ. ಈಗ ಅದಕ್ಕೆ ಅಲ್ಲಿ ಜಟ್ಕೇಶ್ವರ ಅಂತ ಹೆಸರು. ಹಾಗೆ ಇಂಥ ನಾಥಪಂಥದ ಯೋಗಿಗಳು, ಹಾಗೆ ಆ ನಾಥಪಂಥದ ಯೋಗಿಗಳಿಂದ ಸ್ಥಾಪಿಸಲ್ಪಟ್ಟಂಥ ನಾಗೇಶ್ವರಿ, ಹಾಗೆ ಈ ಕಲರಿಯ ವಿದ್ಯೆಗಳು, ಅದರ ಗರಡಿಗಳು ಇದ್ದ ಆ ಕುರುಹು ಏನುಂಟು ಅದು ಈಗ ಅಲ್ಲಿ ಜೀವಂತವಾಗಿದೆ. ಇನ್ನು ಆ ಬಸ್ರೂರು, ಇನ್ನು ಆಚೆ ಭಾಗದಲ್ಲಿ ಎಲ್ಲರೂ ಕನ್ನಡ ಮಾತನಾಡುವ ಇರುವುದು. ಈಗ ಈ ಕನ್ನಡ ಮಾತನಾಡುವ ಊರಲ್ಲಿ ತುಳುವೇಶ್ವರಿ ಅಂತ ಹೆಸರಿಟ್ರೆ ಅದು ಅವರಿಗೆ ಏನೋ ಒಂದು ಅಪಮಾನ ಆದಾಗೆ ಆಗ್ತದೆ ಏನೋ ಅನ್ನುವಂಥ ಕಾರಣಕ್ಕೆ, ಅದು ಊರಿನಲ್ಲಿ ಅಂತ ಪ್ರಚಲಿತತೆ ಇಲ್ಲದೆ ಇರುವ ಕಾರಣಕ್ಕೆ ಅದನ್ನು ಖಡ್ಗೇಶ್ವರಿ ಅಂತ ಕರೆದ್ರು. ಅದು ನಿಜವಾದ ಅರ್ಥದಲ್ಲಿ ಅವಳು ತುಳುವೇಶ್ವರಿ ಅಂತ. ಅವಳು ಖಡ್ಗ ಹಿಡಿದುಕೊಂಡು ನಿಂತದ್ದೆಲ್ಲ ಹೌದು, ಯಾಕಂತೇಳಿ ಅದೊಂದು ತತ್ವ, ಅದೊಂದು ಯೋಗ. ದೇಹ ಭಾವ ಬಿಟ್ಟು ಶಕ್ತಿಯಾಗಿ ನಿಲ್ಲುವುದು ಹೇಗೆ, ಧರ್ಮ ಸ್ಥಾಪನೆ ಮಾಡುವುದು ಹೇಗೆ, ಧರ್ಮ ಸ್ಥಾಪನೆಗೋಸ್ಕರ ಕಾಯ ಬುಡ್ದು ಮಾಯ ಸೇರೋನ್ಗ ಅನ್ನುವಂಥ ಆ ದೈವಗಳ ಮಾತಿನ ಹಾಗೆ ಅದು ದೇಹ ಭಾವ ಬಿಟ್ಟು ಆ ಮೂಲ ತತ್ವವನ್ನು ಸೇರುವುದು, ಆ ಮಾಯವನ್ನು ಸೇರುವುದು. ಅಂತ ಮಾಯಾ ವಿದ್ಯೆಯನ್ನು ಕಲಿಯುವಂಥ, ಅಂತ ಮಾಯಾ ವಿದ್ಯೆಯನ್ನು ತಿಳಿಸುವಂಥ ವಿದ್ಯೆ ಏನಾದ್ರೂ ಇದ್ರೆ ಅದು ಕಳರಿ. ಅದಕ್ಕೆ ಇಲ್ಲಿ ಗರಡಿ ಅಂತ ಹೆಸರು. ಗರಡಿ ಅಂತ ಹೇಳಿದ್ರೆ ಗಾರುಡಿ ವಿದ್ಯೆಯನ್ನು ಕಲಿಸುವಂತ ಮಾಯಾ ವಿದ್ಯೆಗಳನ್ನು ಕಲಿಯುವುದು. ಇಂಥ ಗರಡಿ ಅದು ಕಳರಿ ಆಯಿತು. ಆ ಕಳರಿಯಿಂದ ಕರಾಟೆ ಆಯಿತು. ಕರಾಟೆಯಿಂದ ಮಾರ್ಷಲ್ ಆರ್ಟು, ಶವಲಿನ್ ಅಂತೇಳಿ ಇಡೀ ಪ್ರಪಂಚದಲ್ಲಿ ಬೇರೆ ಬೇರೆ ರೂಪಾಂತರಗಳನ್ನು ಪಡೆದುಕೊಂಡು ಬೆಳೆಯುತ್ತಾ ಹೋಯಿತು. ಆದರೆ ಅದರ ಮೂಲ ಯಾವ ಜಾಗ ಉಂಟು ಈ ನಮ್ಮದು ಪರಶುರಾಮ ಸೃಷ್ಟಿಯ ತುಳುನಾಡು. ಈ ತುಳುನಾಡಿನ ಕಲರಿಗೆ ತುಳುನಾಡು ಕಲರಿ ಅಂತ ಹೆಸರು. ಅಂತ ತುಳುನಾಡು ಕಲರಿಗೆ ಶಕ್ತಿಯಾಗಿರುವವಳು ಆ ಖಡ್ಗೇಶ್ವರಿ. ಹೀಗೆ ಆ ಖಡ್ಗೇಶ್ವರಿಯನ್ನು ನೋಡಿ ಅಲ್ಲಿಯ ಪರಿಸರ, ಆ ಕಾಡು, ಗುಡ್ಡ, ನದಿಗಳು, ಹಾಗೆಯೇ ಆ ಪ್ರಕೃತಿ ರಮಣೀಯವಾದಂಥ ವಾತಾವರಣ, ಇದು ಪ್ರತಿಯೊಬ್ಬ ತುಳುವನು ಸಂದರ್ಶಿಸಬೇಕಾದಂಥ ಜಾಗ, ಪ್ರತಿಯೊಬ್ಬ ತುಳುವನಿಗೂ ಒಂದು ಪರಿಹಾರ ಸಿಗುವಂಥ ಜಾಗ ಇದು. ಹೀಗೆ ತುಳುವರಿಗೆ ಶಕ್ತಿಯಾಗಿ, ತುಳುವರೊಳಗೆ ಚೈತನ್ಯವಾಗಿ, ತುಳುವರ ನಂಬಿಕೆಯ ಕ್ಷೇತ್ರಗಳಾಗಿ ಇದ್ದಂಥ ಪ್ರದೇಶಗಳು ಯಾವುದೆಲ್ಲ ನಾಶಗೊಂಡಿದೆ ಅದನ್ನೆಲ್ಲವನ್ನು ಮತ್ತೆ ಪುನರುತ್ಥಾನಗೊಳಿಸುವಂಥ ಕಾರ್ಯ ಇದೆ. ಈ ಕೆಲಸವನ್ನು ತುಳು ವರ್ಲ್ಡ್ ಫೌಂಡೇಶನ್ನವರು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಹಾಗೆಯೇ ತಾವೆಲ್ಲರೂ ಈ ತುಳುವೇಶ್ವರಿ, ಹಾಗೆಯೇ ಇನ್ನು ಮುಂದೆ ಬರುವಂತಹ ತುಳುವೇಶ್ವರನ ಕಥೆ ಇದೆ, ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು. ಹಾಗೆಯೇ ಈ ತುಳುನಾಡಿನ ಆ ಗತ ವೈಭವವನ್ನು ಮತ್ತೆ ಮರಳಿ ತರಲಿಕ್ಕೆ ಎಲ್ಲ ತುಳು ಬಾಂಧವರು ಅಂತ ಹೇಳಿದರೆ ತುಳು ಮಾತನಾಡುವವರು ಮಾತ್ರ ಅಲ್ಲ, ಈ ಪ್ರದೇಶದಲ್ಲಿ ವಾಸಿಸುವವರು, ಈ ತುಳುನಾಡಿನಲ್ಲಿ ಉದ್ಯೋಗವನ್ನು ಮಾಡುವವರು ಎಲ್ಲರೂ ಇಲ್ಲಿ ತುಳುವರೇ. ಹೀಗೆ ಇಂಥ ತುಳುವರೆಲ್ಲರೂ ಸೇರಿ ಈ ತುಳುನಾಡನ್ನು ಮತ್ತೆ ಕಟ್ಟಲಿಕ್ಕಿದೆ, ಮತ್ತೆ ಸದೃಢವಾಗಿ ನಿಲ್ಲಿಸಲಿಕ್ಕಿದೆ. ನಮ್ಮ ಒಳಗಿರುವಂಥ ಆ ಶಕ್ತಿ ಚೈತನ್ಯ ಏನುಂಟು ಅದನ್ನು ಮತ್ತೆ ಹೊರಗೆ ಪ್ರಕಟಗೊಳಿಸಲಿಕ್ಕಿದೆ. ಅದು ನಮ್ಮ ಶಕ್ತಿ ನಮ್ಮೊಳಗೆ ಜಾಗೃತಗೊಳ್ಳಲಿಕ್ಕಿದೆ. ಹೀಗೆ ಅದು ಜಾಗೃತಗೊಳ್ಳಬೇಕಿದ್ರೆ ಇದರ ಹಿಂದೆ ಒಂದು ದೊಡ್ಡ ಕತೆ ಇತ್ತು, ಒಂದು 2100 ವರ್ಷಗಳ ಹಿಂದಿನ ಕತೆ. ಅದು ಇಂದಿಗೆ ಆ ಕತೆ ಮುಗಿದು ಇನ್ನು ಮುಂದಿನ ಏನುಂಟು ಅದು ಬರ್ಲಿಕ್ಕಿರುವಂಥದ್ದು. ಆ ಮೂಲದಲ್ಲಿ ಯಾರು ರಾಜ್ಞಿ ಆಗಿದ್ಲು, ಆ ರಾಜ್ಞಿಯೊಂದಿಗೆ ಇದ್ಲು ನಾಗೇಶ್ವರಿ. ಹಾಗೆ ಆ ನಾಗೇಶ್ವರಿಯನ್ನು ಮೆಟ್ಟಿ ನಿಂತಂತ ಒಂದು ಶಕ್ತಿ ಇತ್ತು, ಅದು ಚಾಮುಂಡಿ ಅಂತ. ಈಗ ಇಲ್ಲಿ ಖಡ್ಗೇಶ್ವರಿ ಅಂತ ಹೇಳುವಾಗ ಅಲ್ಲಿ ಆ ರಾಜ್ಞಿ, ನಾಗೇಶ್ವರಿ ಮತ್ತೆ ಚಾಮುಂಡಿ, ಈ ಮೂರು ಶಕ್ತಿಗಳು ಏಕೀಕೃತಗೊಂಡಂತ ಒಂದು ಸ್ಥಿತಿ ಅದು. ಈಗ ಏನಾಗಿದೆ, ಈಗ ರಾಜ್ಞಿ ಬೇರೆ ಆಗಿದೆ, ನಾಗೇಶ್ವರಿ ಬೇರೆ ಆಗಿದೆ, ಚಾಮುಂಡಿ ಅವಳ ಸಾನ್ನಿಧ್ಯದಲ್ಲಿ ನಿಂತಿದ್ದಾಳೆ. ಹೀಗಿರುವಾಗ ಇದೆಲ್ಲವೂ ವಿಭಜನೆಗೊಂಡಂತ ಈ ಸ್ಥಿತಿ ಏನುಂಟು, ಇಲ್ಲಿಂದ ಹೊಸ ಸೃಷ್ಟಿ ಈಗ ಪ್ರಾರಂಭಗೊಳ್ಳಿಕ್ಕಿದೆ. ಮತ್ತೆ ಹಿಂದೆ ಕಳೆದು ಹೋದಂತ ಎಲ್ಲವನ್ನು ಈ ತುಳುನಾಡು ಮತ್ತೆ ಪಡೆಯಲಿಕ್ಕಿದೆ. ಹಾಗೆಯೇ ಇಲ್ಲಿಯವರೆಗೆ ಸೌತ್ ಕೆನರಾ ಅಂತ ಕರೆಯುತ್ತಾ, ನಾರ್ತ್ ಕೆನರಾ ಅಂತ ಕರೆಯುತ್ತಾ, ಕೆನರಾ ಅನ್ನುವಂಥ ಕರಾವಳಿ ಪ್ರದೇಶ ಅಂತ ಹೇಗೆ ನಾವು ಉಚ್ಚರಿಸ್ತಾ ಬಂದಿದ್ದೇವೋ ಅದನ್ನೀಗ ತುಳುನಾಡು ಅಂತ ಪರಿವರ್ತಿಸ್ಲಿಕ್ಕಿದೆ. ಇನ್ನು ಕನ್ನಡದಲ್ಲಿ ನಾವು ಮಂಗಳೂರು ಅಂತ ಹೇಳುವಾಗ ಅದು ಮಂಗಳಾಪುರ, ಮಂಗಳಾದೇವಿ. ಹಾಗೆ ಈ ಮಂಗಳಾಪುರ ಮಂಗಳಾದೇವಿ ಇರುವುದೆಲ್ಲಿ ಕೇಳಿ ಅದು ತುಳುನಾಡಿನಲ್ಲಿ. ಹೀಗೆ ಎಲ್ಲ ತುಳುವರು ತುಳು ಭಾಷೆಯನ್ನು ಮಾತನಾಡ್ತಾ, ತುಳು ಲಿಪಿಯನ್ನು ಕಲಿಯುತ್ತಾ, ಹಾಗೆ ಈ ತುಳುವಿಗೆ ಸಂಬಂಧಪಟ್ಟಂತ ತುಳುನಾಡು ಕಳರಿ ಅನ್ನುವಂಥ ಆ ವಿದ್ಯೆಯನ್ನು ಕಲಿಯಲು ಪ್ರಾರಂಭಿಸಬೇಕು ನಾವು. 5 ವರ್ಷದ ಮಗುವಿನಿಂದ 75-80 ವರ್ಷ ಪ್ರಾಯದ ವಯೋವೃದ್ಧರು ಕಲಿಯಬಹುದಾದಂಥ ಅಥವಾ ಅದನ್ನು ಅಭ್ಯಾಸಿಸಬಹುದಾದಂಥ, ತಮಗೆ ಎಷ್ಟು ಬೇಕು ಅಷ್ಟನ್ನು ಕಲಿಯುವಂಥ ವ್ಯವಸ್ಥೆ ಇದರಲ್ಲಿದೆ. ಸದೃಢವಾದಂಥ ಶರೀರ, ಸದೃಢವಾದಂಥ ಮನಸ್ಸು, ಹಾಗೆ ಒನ್ ಮ್ಯಾನ್ ಆರ್ಮಿ ಅಂತ ಹೇಳುವ ಹಾಗೆ ಒಬ್ಬ ವ್ಯಕ್ತಿಯೇ ಕಲರಿ ಕಲಿತಂಥ ಒಬ್ಬ ವ್ಯಕ್ತಿ ಎಷ್ಟು ಜನರನ್ನು ಬೇಕಿದ್ರೂ ಎದುರಿಸುವಂಥ ಸಾಮರ್ಥ್ಯ, ಧೈರ್ಯ, ಕಲಾ ನೈಪುಣ್ಯತೆ ಅವನಲ್ಲಿ ಜಾಗೃತಗೊಳ್ತದೆ. ಅಂತ ಕಲಾ ನೈಪುಣ್ಯತೆಯನ್ನು ಜಾಗೃತಗೊಳಿಸ್ಲಿಕ್ಕೆ ಅಲ್ಲಿ ಕಲಾ ಅನ್ನುವಂಥ ಹೆಸರು. ಕಲಾ ಅಂತ ಹೇಳಿದ್ರೆ ಚಂದ್ರನ 16 ಕಲೆಗಳು ಅಂತ ಅದನ್ನು ನಾನು ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ದೇನೆ. ಅರಿ ಅಂತ ಹೇಳಿದ್ರೆ ಅರಿವು, ಜ್ಞಾನ.
ಇಂಥ ಜ್ಞಾನವನ್ನು ನಾವು ಮತ್ತೆ ನಮ್ಮದಾಗಿಸಿಕೊಳ್ಬೇಕು, ನಾವು ನಾವಾಗಬೇಕು. ಇಲ್ಲದಿದ್ರೆ ಮುಂದೆ ಇದು ಯಾವುದು ಉಳಿಲಿಕ್ಕೆ ಸಾಧ್ಯ ಇಲ್ಲದಂಥ ಸ್ಥಿತಿ ಬರಬಹುದು. ಹಾಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರವೇ ಇಲ್ಲಿ ನಮ್ಮ ಎಲ್ಲ ದೈವಗಳು, ಎಲ್ಲ ಕುಟುಂಬದಲ್ಲಿ ನಾವು ಆರಾಧನೆ ಮಾಡುವಂಥ ದೈವ ದೇವರುಗಳೆಲ್ಲ ಇರುವುದು ಧರ್ಮ ರಕ್ಷಣೆಗೋಸ್ಕರ. ಅವರು ಅಲ್ಲಿ ಬನದಲ್ಲಿಯೋ ಅಥವಾ ದೈವಸ್ಥಾನಗಳಲ್ಲಿಯೋ ಮಾತ್ರ ಇರುವುದಲ್ಲ, ಅದು ನೋಡ್ಲಿಕ್ಕೆ ಅಲ್ಲಿರುವುದು, ಆರಾಧನೆಗೆ ಅಲ್ಲಿರುವುದು, ಇರುವುದೆಲ್ಲವೂ ನಮ್ಮ ಒಳಗೆ. ಹೀಗೆ ನಮ್ಮೊಳಗಿನ ಆ ಚೈತನ್ಯ, ಶಕ್ತಿ ಮತ್ತೆ ಜಾಗೃತಗೊಳ್ಬೇಕಿದ್ರೆ ನಾವು ಇಂತಹ ಸಾನ್ನಿಧ್ಯಗಳನ್ನು ಸಂದರ್ಶಿಸಬೇಕು. ಹೀಗೆ ಸಂದರ್ಶಿಸಿದಾಗ ಏನಾಗ್ತದೆ? ನೋಡುವವ ನಾನು, ಭಕ್ತಿ ನನ್ನದು, ನಂಬಿಕೆ ನನ್ನದು, ಭಾವನೆ ನನ್ನದು. ಹೀಗೆ ಆ ದೇವರನ್ನು ನೋಡ್ತಾ ನಾನು ಹೀಗೆ ಕಣ್ಣು ಮುಚ್ಚಿ ಕೈ ಮುಗಿದ ತಕ್ಷಣ ಇಲ್ಲಿ ನಾನಿಲ್ಲ, ಮತ್ತೆ ಯಾರಿದ್ದ? ನಾನು ಯಾರನ್ನು ನೆನೆಸ್ತಾ ಇದ್ದೇನೆ, ಯಾರನ್ನು ಭಾವಿಸ್ತಾ ಇದ್ದೇನೆ, ಯಾರನ್ನು ಭಕ್ತಿಯಿಂದ ಪ್ರಾರ್ಥಿಸ್ತಾ ಇದ್ದೇನೆ, ಅವ ಮಾತ್ರ ಇದ್ದಾನೆ, ನಾನಿಲ್ಲ. ಇದಕ್ಕೆ ಪೂಜೆ ಅಂತ. ಪೂಜೆ ಅಂತ ಹೇಳಿದ್ರೆ ತನ್ನನ್ನು ತಾನು ಸಮರ್ಪಿಸಿಕೊಳ್ಳುವುದು ಆ ಶಕ್ತಿಗೆ. ಹೀಗೆ ತಮ್ಮೊಳಗೆ ಆ ಶಕ್ತಿಯನ್ನು ಜಾಗೃತಗೊಳಿಸಿಕೊಳ್ಳಿ. ಮತ್ತೆ ಭಾರತೀಯ ಆ ಸನಾತನಿ ಹಿಂದೂ ಧರ್ಮದ ಆ ಮೂಲ ಬೇರು ಏನಿದೆ ಅದು ನಮ್ಮ ಇಲ್ಲಿರುವುದು. ಯಾಕಂತ ಹೇಳಿದ್ರೆ ಇಡೀ ಭೂಮಂಡಲವನ್ನು 21 ಸುತ್ತು ಬಂದಂತಹ ಪರಶುರಾಮ ಕೊನೆಗೆ ಎಲ್ಲವನ್ನು ಕಶ್ಯಪನಿಗೆ ದಾನ ಮಾಡಿದ ನಂತರ ಹೊಸ ಒಂದು ಭೂಮಿ ಪ್ರದೇಶ ನನಗೆ ಬೇಕಂತೇಳಿ ತಯಾರಿಸಿದಂತಹ ಭೂಮಿ ಇದು. ಪ್ರಪಂಚದ ಎಲ್ಲರೂ ಆರಾಧನೆ ಮಾಡುವಂತಹ ದೈವ ದೇವರು ಅಥವಾ ಆರಾಧನಾ ಪದ್ಧತಿಗಳು ಇದೆಲ್ಲದಕ್ಕೂ ಮೂಲ ಈ ಪರಶುರಾಮ ಸೃಷ್ಟಿ. ಇಂಥ ಪರಶುರಾಮ ಸೃಷ್ಟಿ ಮತ್ತೆ ಮೇಲೆದ್ದು ನಿಲ್ಲಕ್ಕೆ ತುಳುನಾಡಿನಲ್ಲಿ ಇರುವ ಎಲ್ಲರ ಸಹಕಾರ ಬೇಕು. ಇನ್ನು ಈ ಸಂಚಿಕೆಯ ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂತಹ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.